You know, I've never met anyone as good as you. You, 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 you.
ಏ ಏನಕ್ಕೆ ಎಲ್ಲರಿಗೂ ಬೇಗ ಬೇಗ ಪಟ ಪಟ ಅಂತ ಹಾಕಿ ಇಷ್ಟೇ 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 ತಿನ್ಬಿಟ್ಟು ಒಂದು ಚೂರು ಚೂರೇ ತಿನ್ಬಿಟ್ಟು ಅದೇನು ಕೊಡೋಕ್ಕಿದ್ಯಾ
ಹೇಳ್ರಿ, ಏನು ಕತ್ತೈತೆ?
ನಾನು ಹೊಟ್ಟೆ ಎಷ್ಟೇ ಅಷ್ಟು ತಿನ್ನೋಕ್ಕಾಗೋದು.
ನೀನು? ಆ, ಆಯ್ತು, ಎಲ್ಲ ಹೊಗೆಲೆ ಉದ್ದಿಸ್ಬಿಟ್ಟಿರ್ತೀಯಲ್ಲ ಹೊಟ್ಟೆನ.
ಏನೋ.
ಏ ಏ ಮರ್ಯಾದೆ ಕಳಿಬಾರ್ದು.
ಆ? ಆ? ಮರ್ಯಾದೆ ಕಳಿಬಾರ್ದಲ್ಲ, ಅವ್ರು ಆಡ್ತಾರೆ ಜೊತೆ.
ಆಯ್ತು ರೀ, ಇವತ್ತೇನು ತಿಂತಾ ಇದೀಯಾ?
ತರಕಾರಿ ಸಾರು, ಅನ್ನ, ಉಪ್ಪಿನಕಾಯಿ, ಸೈಡ್ಸ್ಗೆ ಏನಿಲ್ಲ.
ಹ್ಞೂ ಹ್ಞೂ ಇವತ್ತಾದ್ರು ಬೇಗ ತಿಂತೀಯಾ?
ಡೌಟಲ್ಲಿದ್ದೀನಿ ಒಟ್ಟಿನಲ್ಲಿ.
ಡೌಟಲ್ಲಿದೆಯಾ? ಹಂಗಾರೆ ಮೆಟ್ಲ ಮೆಟ್ಲ ಹತ್ಸಲ್ಲ ಹಂಗಿದ್ರೆ.
ಯಾಕೆ ಹೇಳು, ಅವನು ಗಣೇಶನ್ ಗಣೇಶಂದು ಪ್ರತ ಪ್ರಸಾದ ತಿನ್ಬಿಟ್ಟಿದ್ದಾನಲ್ಲಿ.
ಯಾವ ಗಣೇಶಂದು?
ಅಲ್ಲಿ ಕೇಳು.
ಓನರ್ ಓನರ್ ಇತ್ಕೊ ಕ್ಯಾಶಿಯರ್ ಇತ್ಕೊಟ್ಟಿರು.
ಯಾವ ಗಣ ಯಾರು ಕೊಟ್ಟಿದ್ರ?
ಹ್ಞೂ
ಏನು ಕೊಟ್ಟಿದ್ರು? ಏನು ಕೊಟ್ಟಿದ್ರು ಅಂತ ಹೇಳು, ಮೆನ್ಷನ್ ಮಾಡು.
ದೇವ್ರಿಗೆ ದೇವ್ರ ಕಲೆಕ್ಷನ್ ಬಂದಿದ್ರು, ಕಲೆಕ್ಷನ್ ಕೊಟ್ಟಿದ್ರು. ಅದಕ್ಕೆ ಸ್ವೀಟ್ ತಂದು ಕೊಟ್ಟಿದ್ರು ಎರಡು ಬಾಕ್ಸ್.
ಹಾಂ ಹಾಂ, ಇವ್ರು ಇವ್ರು ನೋಡು.
ಏನು ಸ್ವೀಟ್ ತಂದು ಕೊಟ್ಟಿದ್ರು? ಏಯ್, ಎಲ್ಲ ಬೈಲೆ ಬಂದಿಲ್ಲ ಅಂದ್ರೆ ನೋಡು, ನಾನೇನಿಲ್ಲ ಊಟ ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಪಾಪ, ಹೋಗ್ಲಿ ಬಿಡು.
ಬೈಲಿ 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 ಕೂತ್ಕೋ. ಎಲ್ಲಾರ್ದು ಊಟ ಆಗ್ಬೇಕು, ಅವೆಲ್ಲೇ ಹೋಗ್ಬೇಕು ನೀನು.
ಹಣ ಆಗಲ್ಲ ಹಣ ವಿವೇಕಾನಂದ ಹೇಳಿ ಕರೀರಿ.
ನಾನು ಫಿಲಮ್ ನೋಡ್ತೀನಿ ಬಾರ, ಫಿಲಮ್ ನೋಡ್ತಾ ಇರ್ತೀನಿ ಬಾ.
ಇಲ್ಲ ಇಲ್ಲ, ಬೇಡ, ಇಲ್ಲೇ ಬೇಡ.
ಯಾವ ಫಿಲಮ್ ನೋಡ್ತೀರ ಹೇಳ್ಬಿಟ್ಟು ಹೋಗ್ರಿ.
ಡೆಲ್ಲಿ ಡೆಲ್ಲಿ.
ಡೆಲ್ಲಿ.
ಆಯ್ತು, ಇಲ್ಲೇ ಕೂತ್ಕೋ ಬಾ, ನೋಡುವ.
ಹಾಂ,
ಹಾಂ,
ಡೆವಿಲ್
ಯಾಕೆ
ಇಲ್ಲಿ ಯಾರು? ನಾನು ಏನು ಯಾರು?
ಡೆವಿಲ್ ನೋಡಿ ಚೆನ್ನಾಗಿರ್ತದೆ.
ಆಯ್ತು, ಡೆವಿಲು ನೋಡ,
ಇಲ್ಲೆಲ್ಲಿ ಸೋಫಾ ಮೇಲೆ ಜಾಗ ಇಲ್ವಾ ನೋಡೋಕ್ಕೆ?
ಹಣ ಒಂದೊಂದಲ್ಲ ಹಿಂಸೆ ಕೊಡೋದು ಇಲ್ಲಿ.
ಬಾಯ್ಲಿ, ಆಯ್ತು ಬಾಯ್ಲಿ.
ಮಾತಾಡಿ ಊಟ ಮಾಡಿ ಬರ್ತೀನಿ.
ಏ ಬೇಡ ಬೇಡ ಬೇಡ, ನಾವು ಯಾರು ಏನು ತೊಂದರೆ ಕೊಡಲ್ಲ, ನೀನು ಬಾ ಕೂತ್ಕೊ ಇಲ್ಲಿ.
ನೋಡಿ, ನಾವಿನ್ನೂ ಇಷ್ಟಿಷ್ಟು ಊಟ ಮಾಡಬೇಕು. ನನ್ನ ಗಂಡ ಇಷ್ಟು ತಿನ್ನಬೇಕು, ಅವನು ಅಷ್ಟು ತಿನ್ನಬೇಕು.
ನಾನು ನಾನು ಒಂದು ಎರಡು ನಿಮಿಷ
ನಮ್ಗೆ ಯಾರು ಕಂಪ್ನಿ ಕೊಡ್ತಾರೆ? ನೀವು ಹಿಂಗೆ ಮೇಕ್ ಹತ್ಬಿಟ್ರೆ
ನೀನು ಬಾಯ್ಲಿ.
ಕಂಪಿ ಅಲ್ಲ ಅವನಲ್ಲ.
ಆಯ್ತು, ಒಂದು ನಿಮಿಷ. ನೀನು ಇಷ್ಟೇ ಏನು ಬಾಗಟ್ಟು ಮಾಡ್ಬಿಡ್ತಾಳೆ, ಹುಷಾರಾಗಿರೋ ಮನೆ ಮನೆ
ಏನು ಹಿಂಸೆ ಕೊಡ್ತಾಯಿದ್ವಿ? ಏನು ಹಿಂಸೆ ಹೇಳ,
ಹೇಳ.
ಹೇಳ್ಬೇಕೀಗ.
ನಾವು ಒಳ್ಳೆ ಹುಡುಗ.
ಅಯ್ಯೋ, ತುಂಬಾ ಒಳ್ಳೆ ಹುಡುಗ ಕಳ್ಳ ನೀನು.
ಪಾಪ ಇವ್ರ ಮನ್ಸಲ್ಲಿ ಎಷ್ಟು ಬೈಕೋತವ್ರು, ಅವ್ರ ಮಕ ಮುಚ್ಚ ಅದಲ್ಲ ವಿಡಿಯೋ ಹಿಡ್ಕೊಂಡು.
ಈ ಬೋಳಿ ಮಕ್ಕಳು ಮಾತೆತ್ತಿದ್ರೆ ನೋಡು, ಹೋದ್ರೆ ನೋಡು. ಏ ನವೀನ, ನನ್ನ ಮೇಲಾಡೆ ಆಯ್ತು, ನಮ್ಮ ಫ್ರೆಂಡ್ಶಿಪ್ ಮೇಲಾಡೆ
Tata, bye bye, see you. ಓ ಬನ್ನಿ ದರೆ, ಬನ್ನಿ ಧರೆಗಿಳೀರಿ.
ನೋಡು. ಆಯ್ತು, ಅಷ್ಟೇನಾ?
ಅಲ್ಲೇ ನಿಂತವ್ರು, ಅವ್ರು ಹೋಗಿಲ್ಲ.
ಓ, ಬೆಲೆ ಇಲ್ಲ ನೋಡು. ಆಯ್ತು ಆಯ್ತು, ವಿಡಿಯೋ ಆಫ್ ಮಾಡ್ತೀನಿ ಬರ.
ಯೋಚನೆ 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 ಮಾಡ್ತಾರೆ.
ಬೈ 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 ಬೈ.
ಕುತ್ಕೊಳ್ರಿ ಕುತ್ಕೊಳ್ರಿ.
ಕರೆಕ್ಟ್ ಓಡಕ್ಕೆ
ಏನು ಖುಷಿ ನೋಡಿ, ಫ್ರೆಂಡ್ನ ಹೆಂಗೆ ಹೊಟ್ಟೆ ಉರ್ಸ್ಕೊತಾನೆ ನನ್ನ ಗಂಡ.
ಹಿಂಗೆ ನಾನು ಎಷ್ಟು ಆಡ್ತೀನಿ.
ಹ್ಞೂ, ಏನು ಸಾಂಬಾರು?
ಹ್ಞೂ
ಏನು ಸಾಂಬಾರು ಇವತ್ತು?
ಮೂಲಂಗಿ ಸಾರು.
ನಿನಗೆ ಕೇಳಿದ್ನಾ? ಆಯ್ತು, ಅಣ್ಣ ಅನ್ಬಾರ್ದು. ಬ್ರೋನ ಮೇಲ್ಗಡೆ ಹೋಗಕ್ಕೆ ಬಿಡಲಿಲ್ಲ.
ಅಲ್ಲ, ಸೌಂಡ್ ಬರೋದಂಗೆ ಮೇಲ್ಗಡೆ ಹೋಗ್ತೀನಿ ಅಂದರೆ ಬಾ ಬಾ ಅಂತ ಕುಂಡಿಸ್ಕೊಂಡಿದ್ದೀಯ, ಅದಕ್ಕೆ ಹಾಕಿದ್ದೀವಿ, ಕೇಳಿಸ್ಕೊ.
ಹಾಂ ಹಾಂ ಯಾವ movie?
Delhi Delhi Tamil movie dubbing Kannada.
ಹೊಸ ಮೂವಿನಾ?
ಹಳೆ ಫಿಲಮ್, ಮೂರು ವರ್ಷ ಆಯ್ತು.
ಹಂಗಾರೆ ನೋಡಿ, ನಾವು ಸೈಲೆಂಟಾಗಿ ಊಟ ಮಾಡ್ತೀವಿ.
ಅನ್ನ ತಿನ್ನೋದ್ಮೇಲೆ.
ಅಂತ
ಓ ಸೂರ್ಯ ಕಣ್ಣು ನೋಡಿ ಹೆಂಗೆ ಕಾಣ್ತದೆ ಟಾರ್ಚಲ್ಲಿ.
ಅವನು ಮಣಿ ಅನ್ನಲ್ಲ, ಹಿಂದೆ ಇರೋರೆಲ್ಲ ಡಿ ಬಾಸ್ ಫ್ಯಾನೇ.
ಹ್ಮ್
ಹ್ಞೂ
ಯಾರು ಏನಾದ್ರು ಡಿ ಬಾಸ್ ಬಗ್ಗೆ ಬಂತು ಅಂದರೆ ಫಸ್ಟ್ ಅದು ಯಾರು ಮಾತಾಡ್ತಾರೆ ಇಲ್ಲ, ನಾನಂತೂ ರೊಚ್ಚಿಗೆ ಬಿಡ್ತೀನಿ.
ಹ್ಞೂ
ಫ್ರೆಂಡ್ಸ್ ಅಂತ ನೋಡಲ್ಲ, ಅವ್ರ ಊರು ಏನಾರಾಗಲಿ. ಹಾಂ, ಏನ ನೀನು ಏನಾರು ಮಾತಾಡು, ಯಾರು ಮೂರು ಕಾಸು ಕೊಟ್ರು ಅಂದ್ಬಿಟ್ಟು ಬೇರೆಯವ್ರ ಪಕ್ಷ.
ನಂದು ಡಿ ಬಾಸ್, ನಮ್ದು ಡಿ ಬಾಸ್ ಅಲ್ವಾ?
ಏ ಮಚ್ಚ, ನೀನು ಡಿ ಬಾಸ್ ಅಭಿಮಾನಿನಾ? ಹಾಂ, ಪಕ್ಕಾ ಅಭಿಮಾನಿನಾ ನೀನು? ಹೇಳೋ ಮಚ್ಚ, ಕರೆಕ್ಟಾಗಿ ಬಾಯ್ ಬಿಟ್ಟು ಹೇಳು.
ಮೂರಾ
ಡಿ ಬಾಸ್ ಅಭಿಮಾನಿ ಅಂದ್ರೆ ಹೆಂಗಿರ್ಬೇಕು ಹೇಳೋ? ಜೋಶ್ ಜೋಶ್ ಇರ್ಬೇಕು. ಜೈ ಡಿ ಬಾಸ್ ಅನ್ನೋ
ಜೈ ಡಿ ಬಾಸ್,
ಜೋರಾಗದಿ ಜೋರ.
ವಾಯ್ಸು ಬಂದಿಲ್ಲಲ್ಲ ಮಚ್ಚ.
ಜೈ ಡಿ ಬಾಸ್.
ಓ
ಜೈ ಡಿ ಬಾಸ್,
ಬಿಲ್ಡಿಂಗ್ ಜೊತೆಗೆ
ಜೈ ಡಿ ಬಾಸ್.
ಅಪ್ಪ ಹೇಳ, ಈಗ ನೀನು ಹೇಳ.
ಹೇಳ ಮಚ್ಚ, ನೀನ್ ಹೇಳ. ಕಿರ್ಚಲು ಏನು ನಮ್ಮ ಬಾಸ್ ಬಗ್ಗೆ. ಇನ್ನೇನು ಒಂದು ಹದಿನೈದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ರಿಲೀಸ್ ಐತೆ ಕಣ.
ಏ ಥೂ, ಮಕ ನೋಡ್ತಿದ್ಯಾ?
ನಮ್ಮ ಬಾಸ್ ಇನ್ನೊಂದು ಇಪ್ಪತ್ತು ದಿವಸ ರಿಲೀಸ್ ಆಗಿಲ್ಲ ಅಂದ್ರೆ ಕೇಳೋ.
ಬೇಲ್ ಸಿಕ್ಕದ, ಬೇಲ್ ಸಿಕ್ಕದ ಹೇಗೆ?
ಎಷ್ಟು ದಿನ ಬೇಕು ಚಿನ್ನಿ?
ಇನ್ನೊಂದು ಇಪ್ಪತ್ತು ದಿವಸ ರಿಲೀಸ್ ಆಗೇ ಐತಾರೆ. ಹದಿನಾಲ್ಕು ದಿವಸ ಏನೋ ಮತ್ತೆ ಹಾಕಿದ್ದಾರೆ.
ಹ್ಞೂ
ಹ್ಮ್
ರಮ್ಮನ ಆಮೇಲೆ ಬರ್ತೇ ಬರ್ತಾರೆ. ನಮ್ಮ ಬಾಸ್ ಬರಲೇಬೇಕು.
ಅಣ್ಣ, ನೀನು ಯಾಕಣ್ಣ ಹಿಂಗೆ ಕುತ್ಕೊಳ್ಳೋದು? ಥೂ, ಅಣ್ಣನೇ ಬರ್ತದೆ ಬಾಯಿಗೆ.
ಒಂದು ಫಿಲಮ್ ನೋಡ್ತಾ ಇದ್ದೀನಿ.
ಅವನು ಯಾವನೋ ಅಜಿತ್ ಹನುಮಕ್ಕನ್ ಮಾಡಿದ್ನಲ್ಲ, ಅವನ ಕೊಡ್ಬಿಟ್ಟು ತೇಲಾಡ್ತಾವ ಅವನು ಬೀದಿಲಿ. ಅವನೇ ಸರಿ ಇಲ್ಲ, ಅವನೇ ಸರಿ ಇಲ್ಲ.
ಕಳ್ಸ್ದಲ್ಲ ನೀನು. ನಾನು ಮಗ ಹೋಗ್ಬಿಟ್ಟು ಕಾರ್ ತಂದ್ಬಿಟ್ಟು
ತಡಿ
ಫಿಲಮ್ ಕಾಮಿಡಿ
ಕೂತವನಿಗೆ
ತಡಿ ತಡಿ, ಅವನೇ ಸರಿ ಇಲ್ಲ ಫಸ್ಟ್ ಆಫ್ ಆಲ್.
ಅಲ್ಲ ಕಣ. ಅಲ್ಲ, ಅವನು ಕಾಮಿಡಿ ಅಲ್ಲ, ಕಾರಲ್ಲಿ ನೋಡಿಕೊಂಡು ಹಂಗೆ.
ಅವನು ಏನಂದ?
ಆಗಲ್ಲ, ಅದೆಲ್ಲ ಇರ್ಲಿ. ಆಮೇಲೆ ಟೈರ್ ತಕೊಂಡ್ಬಿಟ್ಟು ಹಿಂಗ್ ಕೂತಿರ್ತಾರೆ ಹಿಂಗೆ, ಕಳ್ಳಾಳಿ ತರದ
ಅದೇ ಕಡೆ ಹೇಳ್ತಿರೋದು, ಕಾರ್ ಬೇಕಂದ್ರ.
ಅದ್ನೇ ಹೇಳಿದ್ದು, ಅದು ಬಿಡು.
ಕಳ್ಳಾಳಿ ತರ ಹಿಂಗ್ ಕೂತಿರ್ತಾರೆ ಹಿಂಗೆ.
ಅವನೇನಂದ?
ಮುಂಚೆಲೆಯ ಹೋಗಿ ಟಪಕ್ಕಂತ ಕಾಲ ಗ್ಲಾಸ್ ಬಂದು ಬಿಚ್ಕೊಂಡಿದ್ದ.
ಏನಂತ ಹೇಳಿದೆ?
ನಮ್ ಡಿ ಬಾಸ್ ಬಗ್ಗೆ ಅನ್ಯಾಯ ಬಗ್ಗೆ ಮಾತಾಡ್ರೆ ಏನೋ ಒಂದ್ ಏಟಾರ ಆಗಿರ್ತದೆ, ಅಂದ್ರೆ ಏನೋ ಆಯ್ತದೆ ಮುಂದಕ್ಕೆ ನೋಡ್ಕೊಳ್ಳಿ.
ಹ್ಞೂ ಇವತ್ತೆಷ್ಟೊತ್ತು ತಿಂತೀಯ ಊಟನ?
ಮಚ್ಚ, ನೀನ್ ಏನಂದ ಗೊತ್ತಾ?
ಹಾಂ, ಹೊಸಿ ಹೊಸಿ ಬೇಕಂತ ತಿನ್ನು. ಬಾತ್ರೂಮ್ ಒಂದು ಗಂಟೆ ಹೋಯ್ತಿ.
ಬೇಕು ಬೇಡ, ಬರೀ ಅನ್ನನೇ ತಿನ್ನೋದು.
ಏಯ್ ಹಾಕೊಳ, ಚೆನ್ನಾಗೈತೆ, ಹಾಕೊಳ.
ಉಯ್ಕೋ, ಆಯ್ತು ಆಯ್ತು ಉಯ್ಕೋ.
ತಿನ್ನ, ಹೊಟ್ಟೆ ತುಂಬ ತಿನ್ನ. ಓಡಾಡ್ತಾನೆ.
ಸರಿ ಸರಿ,
ಹಾ
ನಾನೊಂದು ಮಾತು ಕೇಳಲ?
ತಡ್ರಿ, ಒಂದ್ ಮಾತು ಏನು ಎರಡು ಮಾತು ಕಲೀರಿ. ಸಾಂಬಾರ್ ಬಿಡ್ಕೊ ತಿಂತೆ ಅಷ್ಟು.
ಹಲೋ,
ಹಾಯ್.
ಕೊಬ್ಬು ಕೊಬ್ಬು ತಾನೇ ನಿನಗೆ?
ಅಲ್ಲಿ ನೋಡ, ನನ್ನ ಹತ್ರ ನೋಡ್ತೀಯಾ? ಒಳ್ಳೆ ಕೋತಿ ನನ್ ಮಗ ಕಣೆ.
ಕೊಬ್ಬು ಕೊಬ್ಬು ಕೊಬ್ಬು. Hello hello mister Suresh Kumar, ನಮ್ಮ ಡಿ ಬಾಸ್ ಬಗ್ಗೆ ಒಂದೆರಡು ಮಾತು ಹೇಳಿ.
ಹ್ಞೂ ಊಟ ಮಾಡೋ ಊಟ ಮಾಡ್ಬಿಟ್ಟು ಹೇಳ್ತೀನಿ ತಡ್ರಿ, ಇಲ್ಲಾಂದ್ರೆ ಅರ್ಜೆಂಟ್ ಆಗಿದ್ರೆ ಹೇಳ್ತೀವಿ.
ನನ್ನ ಮಗನೇ ಹೇಳು, ಈಗಲೇ ಅರ್ಜೆಂಟಾಗಿ ಹೇಳು.
ಹೇಳು ನಮ್ಮ ಬಾಸ್.
ಹಲೋ ಸುರೇಶ್ ಕುಮಾರ್, ನಮ್ಮ ಡಿ ಬಾಸ್ ಬಗ್ಗೆ ಒಂದೆರಡು ಮಾತಾಡಿ.
ನೋಡಿ, ಇವಾಗ ನಮ್ಮ ದೇವರು ಒಳ ಒಳಗವ್ರೆ, ಹೊರ್ಗಡೆಗೆ ಬರಲಿ, ಆಮೇಲೆ ನಾವು ಮಾತಾಡ್ತೀವಿ.
ಹ್ಞೂ ಏನು ಮಾತಾಡ್ತೀಯ?
ಅವ್ರ ಬಗ್ಗೆ ಮಾತಾಡ್ತೀವಿ, ಇವಾಗ ಮಾತಾಡೋಕ್ಕೆ ಸಿಚುವೇಶನ್ ಇಲ್ಲ.
ಹಂಗಾ?
ಹ್ಞೂ
ಯಾಕೆ ನಮ್ಮ ಬಾಸ್ ಒಳಗವ್ರೆ ಅಂದ್ಬಿಟ್ಟು ಮಾತು?
ದುಃಖ ದುಃಖ ನಮಗೆ.
ಓಕೆ
ಹ್ಞೂ
ರೀ, ನಮ್ಮ ಡಿ ಬಾಸ್ ಬಗ್ಗೆ ನಿನ್ನ ನೀನೇ ಒಂದೆರಡು ಮಾತಾಡು.
ಏನು ನಮ್ಮ ಬಾಸ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ.
ಹ್ಞೂ
ಹಾ, ಯಾರ್ಯಾರು ಏನೇನು ಅಂತ ಗೊತ್ತಾಗಿದೆ. ನಮ್ಮ ಬಾಸು ಹೊರಗಡೆ ಬರಲಿ, ಎಲ್ಲ ಲೆಕ್ಕನೂ ಒಂದೇ ಸಮ ಚಿಕ್ಕ ಮಾಡೋಣ.
ಹಾಂ
ಆ?
ಹಾಂ ಇವಾಗ ಅಂದರು.
ನಮ್ಮ ಬಾಸ್ ಬಂದ್ಮೇಲೆ ಯಾರ್ಯಾರು ಇವತ್ತು ಏನೇನು ಮಾತಾಡ್ತಾ ಇದಾರೋ ಎಲ್ಲ ಹೆಂಗ್ ಅಮಿಕೊಂಡು ಕೂತಿರ್ತಾರೆ ಅಂತ ನೋಡ್ತಾ ಇರೋ.
ಹ್ಞೂ ಕರ್ಮ ಕರ್ಮ ರಿಟರ್ನ್ ಅಲ್ಲ?
ಕರ್ಮ ರಿಟರ್ನ್ಸ್ ಆಗ್ಲೇ ಅಜಿತ್ ಹನುಮಕ್ಕನ್ಗೆ ಆಗಿದೆಯಲ್ಲ,
ಹ್ಞೂ
ಇನ್ನೊಂದ್ಸಲ ಆಗುತ್ತೆ ಅವ್ರಿಗೂ ಇನ್ನೊಂದು. ಇವಾಗ ಇನ್ ನೆಕ್ಸ್ಟ್ ಆ ದಿವ್ಯ ವಸಂತಗೂ ಆಯ್ತು, ಅಜಿತ್ ಹನುಮಕ್ಕನ್ಗೂ ಆಯ್ತು, ಇನ್ನೊಬ್ಳು ಯಾರೋ ಅವಳೆ ಒಬ್ಳು ಅವಳಿಗೂ ಆಯ್ತದೆ.
ಇನ್ನು ಇನ್ನು ಒಬ್ಬರಿದ್ದಾರೆ.
ಇನ್ನು ಯಾರು ಅವರ ಎಲ್ಲರೂ ಲಿಸ್ಟಿಗೆ ಬರ್ತಾರೆ.
ಓಕೆ, ದೇವರು ಯಾರನ್ನೂ ಬಿಡಲ್ಲ.
ಅವನು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಮ್ಮ ಬಾಸ್ ಬಂದೇ ಬರ್ತಾರೆ.
ಹ್ಞೂ ಹ್ಞೂ ಓಕೆ, ಅಷ್ಟೇ ಬ್ರೋ.
ಆವಾಗ ಐತೆ ಎಲ್ಲರಿಗೂ ಲೆಕ್ಕ.
ಹೇಳಿ.
ನಿಮ್ಮ ಮಾತಲ್ಲಿ ಹೇಳೋದಾದರೆ?
ನಮ್ಮ ಮಾತ್ರ ಹೇಳಿದ್ರೆ ಈಗ ಹೇಳದ್ನಲ್ಲ ನಮ್ಮ ಹುಡುಗ ಹಂಗೆ ಇದೆ ಸೇಮ್.
ಹಾಂ
ನಮ್ಮ ಬಾಸ್ ಎಷ್ಟೋ ಸಲ ಹೇಳೋರೆ ಸ್ನಾನವಾಗ ಎಷ್ಟು ಉದುರೋಯ್ತವೆ ಅಂತ.
ಹ್ಞೂ ಹಾಂ
ಆ ಲೆಕ್ಕಾಚಾರಕ್ಕೆ ಬಂದು ನಿಂತ್ಕೋತಾರೆ ಕೊನೆಗೆ ಎಲ್ಲರೂ.
ಈಗಿಬ್ಬರು ಉದ್ರಾಗೋರಲ್ವಾ?
ಹೌದು, ಇನ್ನೂ ವ್ಯಕ್ತಿ ಹೋಗೋತ್ರ ವೇಟ್ ಮಾಡಿ.
ಓಕೆ. ನೋಡಿ ಗೈಸ್, ನಮ್ಮ ಮನೇಲಿ ಊಟದ ಟೈಮಿಗೆ ಮಾತ್ರ ಈ ಥರ ಆಟ ಹೊಡಿತೀವಿ. ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ಲ ಸಿಗೋದೇ ಊಟದ ಟೈಮಿಗೆ. ನಮ್ಮ ಮಂಗ, ನಮ್ಮ ಮನೆಯವರು, ಅಣ್ಣ, ನಾವು ಎಲ್ಲ ಒಟ್ಟಿಗೆ ಊಟ ಮಾಡೋದು ನೈಟು. ನೋಡಿ ಬಂದ ಈಗ ತಿಂದ್ಬಿಟ್ಟು ಎಲ್ಲ ಎತ್ತಿಡ್ತಾವನೀಗ. ನೋಡಿ, ನಮ್ಮ ಡಿ ಬಾಸ್ ಬಗ್ಗೆ ಮಾತಾಡಿದ್ರೆ, ನಮ್ಮ ಡಿ ಬಾಸ್ ಬಗ್ಗೆ ಯಾರು ಏನೆಲ್ಲ ಮಾತಾಡಿದ್ರು, ಎಷ್ಟೇ ಅವ್ರಿಗೆ ಕಪ್ಪುದು ಮಸಿ ಬಳೆಗೆ ಬಂದರು, ನಾವು ಅಭಿಮಾನಿಗಳಿರೋವರೆಗೂ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ. ಆದಷ್ಟು ಬೇಗ ಬರ್ತಾರವರು. ನೋಡಿ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ, ಎಲ್ಲೂ ಹೋಗಲ್ಲ, ಕರ್ಮ ರಿಟರ್ನ್ಸ್ ಆಗಿಯೇ ಆಗುತ್ತೆ. ಕಾಯಬೇಕಷ್ಟೆ. ಅದಕ್ಕೆ ಕಾಯ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಎಲ್ಲರ ಆಟಗಳನ್ನು ಅಲ್ವಾ? ಓಕೆ, ಗುಡ್ ನೈಟ್, ಬಾಯ್. ನಾಳೆ ಸಿಗೋಣ ನಮ್ಮ ಮಂಗನ ಜೊತೆ. ಮಂಗ ಒಳಗಡೆ ಹೊಂಟೋಯ್ತು. ಬಾರ ಮಂಗ, ಗುಡ್ ನೈಟ್ ಹೇಳು ಎಲ್ಲರಿಗೂ. ಬಾ ಇಲ್ಲಿಗೆ ಬಾ. ಹ್ಞೂ ಬಂತು ಮಂಗ, ನಮ್ಮನೆ ಮಂಗ ಇದೆ. ಹೇಳು.
ಎಲ್ಲರಿಗೂ ಗುಡ್ ನೈಟ್.
ಆಮೇಲೆ ಸಬ್ಸ್ಕ್ರೈಬ್ ಮಾಡಿ.
ಆಗ ನಂಗೆ ಬರಲ್ಲ ಅದ್ರ ಬಗ್ಗೆ.
ಬಾರಲ್ಲಿ
ನನಗೆ ಸಬ್ಸ್ಕ್ರೈಬ್
ಏ ಗೂಬ್ ನನ್ನ ಮಗನೇ.
ನನಗೆ ನನಗೆ ಬರಲ್ಲ.
ಓಕೆ ಗೈಸ್, ಗುಡ್ ನೈಟ್, ನಾಳೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲ ಫಾಲೋವರ್ಸ್ ಮಾಡಿ
ಓಕೆ, ಬಾಯ್.
ಆದಷ್ಟು ಬೇಗ.
ಆದಷ್ಟು ಸಪೋರ್ಟ್ ಮಾಡಿ. ಜೈ ಡಿ ಬಾಸ್.
ಜೈ ಗುರು.
ಹೇಳು ಹೇಳು, ವೀಡಿಯೋ ಅದು ಎಡಿಟ್ ಮಾಡ್ತೀನಿ, ಹೇಳೋ ಕುತ್ಕೊಂಡು. ಜೈ D boss, good night.
ಜೈ D boss, good night.